ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಹಿಂದೆ ಕ್ರೌಡ್ ಫಂಡಿಂಗ್ನಲ್ಲಿ ನಾವು ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾವನ್ನು ಕಂಪ್ಲೀಟ್ ಮಾಡಿದ್ವಿ. ಈಗ ಕಾವೇರಿ ತೀರದಲ್ಲಿ ಮುಂಗಾರಿದೆ ಅಂತ ಒಂದು ಲವ್ ಮತ್ತು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಬ್ಜೆಕ್ಟನ್ನು ಲಾಸ್ಟ್ ಶುಕ್ರವಾರ ಚಿತ್ರೀಕರಣ ಪ್ರಾರಂಭ ಮಾಡಿದ್ವಿ, ಮುಹೂರ್ತ ಮಾಡಿದ್ವಿ. ಒಂದು ಶೆಡ್ಯೂಲ್ ಚಿತ್ರೀಕರಣ ಸಮೇತ ಮುಗೀತು. ಇವತ್ತಿನ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಕ್ರೌಡ್ ಫಂಡಿಂಗಲ್ಲಿ ಸಿನಿಮಾ ಮಾಡಿದ್ರೆ ಆಗುವ ಪ್ರಯೋಜನಗಳೇನು, ಕ್ರೌಡ್ ಫಂಡಿಂಗ್ ಸಿನಿಮಾವನ್ನು ಯಾವ್ಯಾವ ರೀತಿ ಮಾಡ್ಬೋದು, ಅದು ಯಾರಿಗೆಲ್ಲ ಸದ್ಬಳಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇದು ಸಿನಿಮಾ ಇಂಡಸ್ಟ್ರಿ. ಇಲ್ಲಿ ಗೆದ್ದವರಿಗಿಂತಲೂ ಸೋತವರೇ ಬಹಳಷ್ಟು ಜನ ಇರ್ತಾರೆ. ಆದರೆ ಸೋತ ಮೇಲೆ ಬಹಳಷ್ಟು ಜನ ಅವಮಾನ ಪಟ್ಟು, ಅವಮಾನ ತಾಳಲಾರ್ದೆ ಸೂಸೈಡ್ ಮಾಡ್ಕೊಂಡಿರೋಂಥವ್ರು ಬಹಳಷ್ಟು ಜನ ಇದ್ದಾರೆ ಈ ಇಂಡಸ್ಟ್ರಿಯಲ್ಲಿ. ಹಾಗೆ ಇದೊಂಥರ ಜೂಜಿದ್ದಾಗೆ ಸಿನಿಮಾ ಮಾಡಿಬಿಡ್ತೀವಿ, ಅದು ಗೆಲ್ಲುತ್ತೋ ಸೋಲುತ್ತೋ ಅನ್ನೋದು ನಿರ್ಧಾರ ಹೇಳೋಕ್ಕಾಗೋದೇ ಇಲ್ಲ. ಇದು ಅಟ್ರ್ ಫ್ಲಾಪ್ ಆಗುತ್ತೆ ಸಿನಿಮಾ ಅಂತ ಎಲ್ಲರೂ ಹೇಳಿದಾಗ ಆ ಸಿನಿಮಾ ಸಕ್ಸಸ್ ಆಗಿರೋದು ಇದೆ. ಏ ಇದು ಸೂಪರ್ ಡೂಪರ್ ಸೂಪರ್ ಆಗಿದೆಯಪ್ಪ ಸಿನಿಮಾ ಅಂತ ಹೇಳಿ ರಿಲೀಸ್ ಆದಮೇಲೆ ಅಟ್ರ್ ಫ್ಲಾಪ್ ಆಗಿರೋ ಸಿನಿಮಾಗಳ ಸಮೇತ ಇದೆ. ಹೇಳೋಕ್ಕಾಗಿಲ್ಲ ಜನರ ನಾಡಿ ಮಿಡಿತ ಯಾವ ರೀತಿ ಯಾವ ಕ್ಷಣಕ್ಕೆ ಹೇಗೆ ಬದಲಾಗುತ್ತೋ. ಯಾವ ಜನ ಥಿಯೇಟ್ರಲ್ಲಿ ಒಂದು 150 ಜನ 200 ಜನ ಇದ್ದರೆ ಆ 200 ಜನರಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಅಭಿರುಚಿ ಇರುತ್ತೆ. ಒಬ್ಬರಿಗೆ ಕಾಮಿಡಿ ಇಷ್ಟ ಆಗುತ್ತೆ, ಒಬ್ಬರಿಗೆ ಸೀರಿಯಸ್ ಇಷ್ಟ ಆಗುತ್ತೆ, ಒಬ್ಬರಿಗೆ ಆ್ಯಕ್ಷನ್ ಇಷ್ಟ ಆಗುತ್ತೆ, ಒಬ್ಬರಿಗೆ ಸೆಂಟಿಮೆಂಟ್ ಇಷ್ಟ ಆಗುತ್ತೆ, ಒಬ್ಬರು ಲವ್ ಇಷ್ಟ ಆಗುತ್ತೆ. ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಇರುತ್ತೆ. ಎಲ್ಲರ ಇಷ್ಟಗಳನ್ನು ಇಟ್ಕೊಂಡು ಸಿನಿಮಾ ಮಾಡೋಕ್ಕೂ ಕಷ್ಟ ಆಗುತ್ತಲ್ವ? ಹಾಗಾಗಿ ಒಬ್ಬ ನಿರ್ದೇಶಕ ನಿರ್ಮಾಪಕ ಅವರ ಅಭಿರುಚಿಗೆ ತಕ್ಕಂತೆ ಸಿನಿಮಾ ಮಾಡಿರ್ತಾರೆ. ಓ ಇದು ಜನಕ್ಕೆ ಇಷ್ಟ ಆಗ್ಬೋದು ಅಂತ. ಆದರೆ ಯಾರಿಗಿಷ್ಟ ಆಗುತ್ತೋ ಯಾರಿಗಿಷ್ಟ ಆಗಲ್ವೋ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಕ್ರೌಡ್ ಫಂಡಿಂಗ್ ಅಂದರೆ ಏನಪ್ಪ ಅಂತಂದರೆ, ಈಗ ಎಕ್ಸಾಂಪಲ್, ನೀವು ಒಬ್ಬ ನಿರ್ಮಾಪಕರಾಗಬೇಕು ಅಂತ ಆಸೆ ಇದೆ, ಇಲ್ಲ ನಟರಾಗಬೇಕು ಅಂತ ಆಸೆ ಇದೆ, ನಿರ್ದೇಶಕ ಆಗಬೇಕು ಅಂತ ಆಸೆ ಇದೆ, ಏನೋ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ. ಆದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದರೂ ಮಾಡಬೇಕು ಅಂತಾಗ ಫಸ್ಟ್ ಬಂಡವಾಳ ಇಂಪಾರ್ಟೆಂಟ್. ಸೊ ಟ್ಯಾಲೆಂಟ್ ಅಲ್ವಾ? ಓಕೆ, ಟ್ಯಾಲೆಂಟ್ ನನ್ನಲ್ಲೂ ಇದೆ, ಕತೆ ಬರಿತೀನಿ. ಇದುವರೆಗೂ ಹೇಳಿದ್ನಲ್ಲ, 1200 ಕತೆ ಇದೆ. ಮೊನ್ನೆ ಯಾರೋ ಒಬ್ಬ ಹೇಳ್ತಾ ಇದ್ದ, ಸರ್ 1200 ಕತೆ ಇದ್ದಾಗ ಮತ್ತೆ ಕತೆ ಯಾಕೆ ಕೇಳ್ತೀರಾ? ನಾನು ಕತೆ ಹೇಳಿದ್ದು ನಿಮ್ಮ ಕತೆ ಚೆನ್ನಾಗಿದ್ದರೆ ಹೇಗೋ ಈಗ ಕ್ರೌಡ್ ಫಂಡಿಂಗಲ್ಲಿ ಮಾಡ್ತಾ ಇರ್ತೀವಿ. ನಾನೇ ಸ್ವಾರ್ಥಿ ಜೀವಿಯಾಗಿ ನಾನೇ ಬರೆದುಕೊಂಡ ಕಥೆಯನ್ನು ನಾನೇ ನಿರ್ದೇಶನ ಮಾಡ್ಕೊಳ್ಳೋ ಬದಲು ಒಳ್ಳೆ ಕತೆಗಾರರಿಗೆ ಒಂದು ಅನುಕೂಲ ಆಗಲಿ ಅಂಥೇಳಿ ನಾವು ಹೇಳಿರ್ತೀವಿ. ಅವನೊಬ್ಬ ಎಲ್ಲ ಬರೆದುಬಿಟ್ಟು ಒಂದಷ್ಟು PDF ಇದರಲ್ಲಿ ಕಳಿಸಿದ್ದ. ನಾನು ಹೇಳಿದ್ದೆ, ಫಸ್ಟ್ ಪೇಜ್ ನೀವು ಬರೆದಂಥ ಕತೆ ಏನಿದೆ, ಫಸ್ಟ್ ಪೇಜ್ ನಿಮ್ಮ ಹೆಸರು ಮತ್ತು ವಿಳಾಸ. ನೆಕ್ಸ್ಟ್ ಪೇಜ್ ಈ ಕತೆ ನಾನು ಸ್ವಂತದಾಗಿರ್ತದೆ, ಯಾವುದೇ ಕೃತಿ ಚೌರ್ಯ ನಾನು ಮಾಡಿರೋದಿಲ್ಲ, ಇದರ ಸಂಪೂರ್ಣ ಹಕ್ಕುಗಳು ನನ್ನವೇ ಆಗಿರುತ್ತೆ. ನೆಕ್ಸ್ಟ್ ಕತೆ ಎಂಡಿಂಗ್, ಸೊ ಈ ಕಥೆಯನ್ನು ಸಿನಿಮಾ ಮಾಡೋಕ್ಕೆ ಸಂಪೂರ್ಣ ನಾನು ಪರ್ಮಿಷನ್ನ ಕೊಡ್ತಾ ಇದ್ದೀನಿ. ಈ ಕತೆ ನಿಮ್ಗೆ ಒಪ್ಪಿಗೆ ಆಗಿದ್ದಲ್ಲಿ ನೀವು ಸಿನಿಮಾ ಮಾಡ್ಬೋದು, ಆದರೆ ಕತೆಗಾರನಾಗಿ ನನ್ನ ಹೆಸರು ಇರಬೇಕು. ಇದನ್ನೆಲ್ಲ ಮೆನ್ಷನ್ ಮಾಡಿ ನೀವು ಕಳಿಸಿದ್ರೆ ನಾನು ಓದ್ತೀನಿ ಅಂತ ಹೇಳಿದ್ದ. ಅವನೇನು ಇಲ್ಲ, ಬರೀ ಕತೆ ಬರೆದು ಬಿಟ್ಟು ಕಳಿಸಿದ್ದ. ಲಾಸ್ಟಿಗೆ ನಾನು ಅವನಿಗೆ ರಿಪ್ಲೈ ಕೊಟ್ಟೆ, ನಾನು ಕತೆ ಓದೋದಿಲ್ಲಪ್ಪ, ಓಪನ್ ಮಾಡಿದೆ ಫಸ್ಟ್ ಪೇಜ್ ಅದಿಲ್ಲ, ಬರೀ ಕತೆ ಮಾತ್ರ ಬರೆದಿದೆಯಾ, ನಾನು ಓದೋದಿಲ್ಲ. ನೀನು ಓದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ತಿರುಪತಿ ದೇವಸ್ಥಾನದ ಮೇಲೆ ಪ್ರಮಾಣ ಮಾಡಿ ಹೇಳು, ಧರ್ಮಸ್ಥಳ ಮಂಜುನಾಥ ಮೇಲೆ ಪ್ರಮಾಣ ಮಾಡಿ ಹೇಳು, ನೀನು ಓದಿರ್ತೀಯ ಕತೆ ಅಂತ ಹೇಳ್ದ. ಅಂದರೆ ಹೇಳ್ದನಲ್ವಾ, ಒಬ್ಬ ಅಯೋಗ್ಯ ಅನ್ನೋನು ಹೇಗಿರ್ತಾನೆ ಅಂತಂದರೆ ಹೀಗಿರ್ತಾನೆ. ನಾನು ಹೇಳಿದೆ ಅವನಿಗೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನೀನು ಕಳಿಸು, ಆಮೇಲೆ ನಾನು ಓದ್ತೀನಿ ಕತೆ, ಚೆನ್ನಾಗಿದ್ದರೆ ಸಿನಿಮಾ ಮಾಡೋಣ, ಕತೆ ಹೆಸರು ನಿಂದಿರುತ್ತೆ, ನಿನಗೊಂದಷ್ಟು ಪಾರಿತೋಷಕನೂ ಇರುತ್ತೆ ಅಂತ ಹೇಳಿದೆ. ಕಾಲ್ ಮಾಡಿ ಮಾತಾಡೋಣ ಅಂದೆ, ಅವ್ನು ಕಾಲೇ ಮಾಡಲಿಲ್ಲ. ಕಾಲ್ ಮಾಡು ಮಾತಾಡೋಣ, ಹ್ಞೂ ಬರೀ ವಾಟ್ಸಪ್ಪಲ್ಲಿ ಮೆಸೇಜ್. ಸರಿ, ಅದಕ್ಕೆ ಸೈಡ್ಗೆ ಇಟ್ಬಿಟ್ಟೆ, ಬೇಡ ಅವರೆಲ್ಲ. ಬಟ್ ಈಗ ಕ್ರೌಡ್ ಫಂಡಿಂಗ್ ಬಗ್ಗೆ ಬಂದಿದ್ದೀನಿ. ಕ್ರೌಡ್ ಫಂಡಿಂಗ್ ಏನಪ್ಪ ಅಂತಂದರೆ, ನಿರ್ಮಾಪಕ ಆಗಬೇಕು ಅಂತ ಆಸೆ ಇದೆ, ಆದರೆ ಸಿನಿಮಾ ನಿರ್ಮಾಣ ಮಾಡೋಕ್ಕೆ ಮಿನಿಮಮ್ ಒಂದು 30 ಲಕ್ಷ 40 ಲಕ್ಷ ಬೇಕು ಅಂತ ಕೊಡಿ. 30 ಲಕ್ಷ 40 ಲಕ್ಷ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇರೋದು 2 ಲಕ್ಷ 3 ಲಕ್ಷ ಅಷ್ಟೇ. ಆ 2 ಲಕ್ಷ 3 ಲಕ್ಷ ಇಟ್ಕೊಂಡು ಸಿನಿಮಾ ಮಾಡೋಕ್ಕಾಗೋದಿಲ್ಲ, ಆಗ ನಾನು ನಿರ್ಮಾಪಕ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಫೀಲಿಂಗ್ ನಿಮ್ಮಲ್ಲಿರುತ್ತೆ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ, ನಿಮ್ಮ ಹತ್ರ 2 ಲಕ್ಷ 3 ಲಕ್ಷ ಇದೆ, ಸಿನಿಮಾಗೆ ಬೇಕಾಗಿರೋದೆಷ್ಟು 30 ಲಕ್ಷ ಅಂದ್ಕೊಳ್ಳಿ. ಸೇಮ್ ನಿಮ್ಮ ಹಾಗೆ 2 ಲಕ್ಷ 3 ಲಕ್ಷ ಇಟ್ಕೊಂಡಿರೋರು 10 ಜನ ಒಗ್ಗೂಡಿದ್ರೆ, 2 ಲಕ್ಷ ಇಟ್ಕೊಂಡಿರೋರು 15 ಜನ ಒಗ್ಗೂಡಿದ್ರೆ, ಇಲ್ಲ 1 ಲಕ್ಷ ಇಟ್ಕೊಂಡಿರೋರು 30 ಜನ ಒಗ್ಗೂಡಿದ್ರೆ 30 ಲಕ್ಷ ಆಯ್ತಲ್ವ? ಆ 30 ಲಕ್ಷ ಸಿನಿಮಾ ಮಾಡ್ಬೋದಲ್ವ? ಈ 30 ಜನ ಅದರಲ್ಲಿ ಪಾತ್ರಧಾರಿಗಳಾಗಿ ವರ್ಕ್ ಮಾಡ್ಬೋದು, ನಿರ್ದೇಶನ ವಿಭಾಗದಲ್ಲೆಲ್ಲ ಕಲ್ತ್ಕೋಬೋದು, ಒಂದು ಸಿನಿಮಾ ಬಿಸ್ನೆಸ್ ಹೇಗೆ ಅಂತ ತಿಳ್ಕೊಬೋದು. ಅಕಸ್ಮಾತ್ ಯಾರು ಸಿನಿಮಾ ಫ್ಲಾಪ್ ಆಗಲಿ ಅಂತ ಮಾಡಿದ್ರೆ, ಎಲ್ಲ ಸಕ್ಸಸ್ ಆಗಲಿ ಅಂತಲೇ ಮಾಡಿರ್ತಾರೆ. ಅಕಸ್ಮಾತ್ ಫ್ಲಾಪ್ ಆದರೂ 1 ಲಕ್ಷ ಇಲ್ಲ 2 ಲಕ್ಷ ಇಲ್ಲ 3 ಲಕ್ಷ ಹೋಯಿತು. ಇದರಿಂದ ಜೀವನವನ್ನು ಏನು ಕಳ್ಕೊಳ್ಳೋಂಥ ಪರಿಸ್ಥಿತಿ ಬರೋದಿಲ್ಲವಲ್ಲ. ಆದರೆ 30 ಲಕ್ಷವನ್ನು ಒಬ್ಬರೇ ಹಾಕಿ ಸಿನಿಮಾ ಮಾಡಿದಾಗ, ಸಿನಿಮಾ ಲಾಸ್ ಆದಾಗ, 30 ಲಕ್ಷ ಹೋಗ್ಬಿಟ್ಟಾಗ ಎಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಒಂದು ಜೀವನವೇ ಅಸ್ತವ್ಯಸ್ತವಾಗೋದಿಲ್ವ? 1 ಲಕ್ಷಕ್ಕೂ 2 ಲಕ್ಷಕ್ಕೂ 3 ಲಕ್ಷಕ್ಕೂ 30 ಲಕ್ಷಕ್ಕೂ ಡಿಫ್ರೆನ್ಸ್ ಇದೆಯಲ್ವ? ಹಾಗಾಗಿ ಕ್ರೌಡ್ ಫಂಡಿಂಗ್ ಅನ್ನೋದೇನಪ್ಪ ಅಂತಂದರೆ, 2 ಲಕ್ಷ 3 ಲಕ್ಷ ಇಟ್ಕೊಂಡಿರೋ ವ್ಯಕ್ತಿ ಸಮೇತ ನಿರ್ಮಾಪಕ ಆಗಬಹುದು. 2 ಲಕ್ಷ 3 ಲಕ್ಷ ಇಟ್ಕೊಂಡಿರೋ ವ್ಯಕ್ತಿ ಸಮೇತ ತನ್ನ ಕನಸನ್ನು ನನಸು ಮಾಡ್ಕೋಬೋದು. ನಟನಾಗಿ, ನಿರ್ದೇಶನ ವಿಭಾಗದಲ್ಲಾಗಲಿ, ಇಲ್ಲ ಕತೆ ಹಾಡು ಬರೆಯೋದ್ರಾಗಲಿ ತನ್ನ ಕನಸನ್ನು ನನಸು ಮಾಡ್ಕೊಳ್ಬೋದು.
ಇದು ಸುಲಭವಾದ ಮಾರ್ಗ. ಅದರಿಂದನೇ ನಾನು ಕ್ರೌಡ್ ಫಂಡಿಂಗಲ್ಲಿ ಸಿನಿಮಾ ಮಾಡೋಂಥದ್ದು ಹೇಳ್ತಾ ಇರೋಂಥದ್ದು. ಮುಗಿಲು ಮಲ್ಲಿಗೆ ಹಾಗೆ ಮಾಡಿದ್ದು. 33,000 ರೂಪಾಯಿ ಒಂದೊಂದು ಶೇರ್. ಒಬ್ಬೊಬ್ರು 4 ಶೇರ್ ಹಾಕಿದ್ರು, 5 ಶೇರ್ ಹಾಕಿದ್ರು, 10 ಶೇರ್ ಹಾಕಿದ್ರು, 50 ಶೇರ್ ಹಾಕಿದವರು ಇದ್ದಾರೆ. ಹೇಳ್ದಲ್ಲ ನಾಗರಾಜ ರೆಡ್ಡಿ ಅಂತ ಮೈನ್ ನಿರ್ಮಾಪಕರು, ಪೋಸ್ಟರ್ಗಳೆಲ್ಲ ಅವರ ಹೆಸರೇ ಹಾಕಿದ್ರು ನೋಡಿ, ಇಲ್ಲೇ ಕಾಣ್ತಾ ಇದೆಯಲ್ಲ ಪೋಸ್ಟರು, ನಾಗರಾಜ ರೆಡ್ಡಿ ಅಂತ ಇದೆ ಅವರ ಹೆಸರು. ಪತ್ರಿಕೆಗಳೆಲ್ಲ ಬಂದಿರುತ್ತೆ. ಮುಗಿಲ ಮಲ್ಲಿಗೆ ಕನ್ನಡ ಸಿನಿಮಾ ಅಂತ ಹೊಡೀರಿ ಗೂಗಲಲ್ಲಿ ಎಲ್ಲ ಬರುತ್ತೆ. ಹಾಗೆ ಕಾವೇರಿ ತೀರದಲ್ಲಿ ಸಮೇತ ಕ್ರೌಡ್ ಫಂಡಿಂಗಲ್ಲಿ ಮಾಡ್ತಾ ಇರೋಂಥ ಸಿನಿಮಾ. ಒಂದು ಶೆಡ್ಯೂಲ್ ಮುಗೀತು, ಇನ್ನೊಂದು ಶೆಡ್ಯೂಲ್ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಿಮ್ಮ ಕನಸುಗಳನ್ನು ನನಸು ಮಾಡ್ಕೋಬೇಕು, ನಿರ್ದೇಶನವನ್ನು ಕಲಿಬೇಕು. ಯಾವೋ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ, ಅಲ್ಲಿ ಒಂದು ಬೋರ್ಡ್ ಇಟ್ಕೊಂಡು, ಮಾರ್ಕರ್ ಬೋರ್ಡ್ ಇಟ್ಕೊಂಡು ಅದ್ರ ಮೇಲೆ ಕುಂತು ಪಾಠ ಮಾಡ್ತಾರೆ. ಯಾವಾಗಲೂ ಲಾಸ್ಟ್ ಮೂಮೆಂಟಲ್ಲಿ ಒಂದು 3 ಡೇಸ್ ಪ್ರಾಕ್ಟಿಕಲ್ ಕಳಿಸ್ತಾರೆ. ಅದರ ಬದಲಾಗಿ ಅದೇ ಶೇರ್ನ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಪ್ರಾಕ್ಟಿಕಲ್ ಆಗಿ ನೀವು ಚಿತ್ರೀಕರಣದಲ್ಲಿ ಪಾಲ್ಗೊಂಡಾಗ ಎಕ್ವಿಪ್ಮೆಂಟ್ಸು, ಪ್ರತಿಯೊಬ್ಬ ಟೆಕ್ನಿಷಿಯನ್ ಏನು ವರ್ಕ್ ಮಾಡ್ತಾನೆ, ನಿರ್ದೇಶಕನಾಗಿ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಕಲಿಯುವಂಥವನಾಗಿ ನಿನಗೇನು ಬೇಕು ಎಲ್ಲವೂ ಇಲ್ಲಿ ಕಲಿಬೋದು. ಜೊತೆಗೆ ಅಗ್ರಿಮೆಂಟ್ ಇರುತ್ತೆ, ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ನಿಮ್ಗೆ ಯಾವ ರೀತಿ ರಿಟರ್ನ್ ಬರುತ್ತೆ, ಸಿನಿಮಾ ಫ್ಲಾಪ್ ಆದರೂ ನಿಮ್ಮ ಅಮೌಂಟನ್ನು ನಿಮಗೆ ರಿಟರ್ನ್ ಕೊಡೋ ಜವಾಬ್ದಾರಿಯನ್ನು ನಾನು ತಗೊಳ್ತಾ ಇದ್ದೀನಿ. ಯಾಕಂದರೆ ಸಿನಿಮಾ ಫ್ಲಾಪ್ ಆದರೂ ಬರುವ ಆದಾಯ ಮೂಲಗಳು ಅಂತ ಕೆಲವಿರುತ್ತೆ, ಅವುಗಳಿಂದ ನಿಮ್ಮ ಅಮೌಂಟನ್ನು ನಿಮಗೆ ರಿಟರ್ನ್ ಮಾಡೋ ಜವಾಬ್ದಾರಿಯನ್ನು ನಾವು ತಗೊಳ್ತಾ ಇರ್ತೀವಿ. ತಗೊಂಡು ಒಂದು ಸಿನಿಮಾ ಮಾಡ್ತಾ ಇರೋದ್ರಿಂದ ನೀವು ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡೋಕ್ಕಾಗಲ್ಲ ಅಂದ ಪಕ್ಷದಲ್ಲಿ ನಿಮಗೆ ಅನುಕೂಲ ಆದ ರೀತಿಯಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಿ ಇದರಲ್ಲಿ ನೀವು ಜಾಯಿನ್ ಆಗ್ಬೋದು. ನಿಮ್ಮ ಇನ್ವೆಸ್ಟ್ಮೆಂಟು ನಿಮ್ಗೆ ರಿಟರ್ನ್ ಇರುತ್ತೆ. ಜೊತೆಗೆ ಆ್ಯಕ್ಟಿಂಗ್, ಈ ಸಿನಿಮಾದಲ್ಲಿ ನಿಮ್ಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ, ಒಳ್ಳೊಳ್ಳೆ ಪಾತ್ರಗಳು ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ನೆಕ್ಸ್ಟ್ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಕಲಿಯೋಕ್ಕೂ ಅವಕಾಶ ಸಿಗುತ್ತೆ. ಎಲ್ಲ ಡಿಪಾರ್ಟ್ಮೆಂಟು ವರ್ಕ್ ಮಾಡ್ತಾ ಇರೋದ್ರಿಂದ ಎಲ್ಲದ ಬಗ್ಗೆ ನಿಮಗೆ ತಿಳುವಳಿಕೆ ಬರುತ್ತೆ. ನೆಕ್ಸ್ಟ್ ಪೋಸ್ಟ್ ಪ್ರೊಡಕ್ಷನ್ ವರ್ಕ್, ಅಲ್ಲಿ ನೀವು ಕಲಿಕೆಯನ್ನು ಕಲಿಬೋದು. Editing, dubbing, re recording, mixing, effects, DI, DTS ಪ್ರತಿಯೊಂದು ಕಲಿಬೋದು. ಆನಂತರ ಸೆನ್ಸಾರ್ ಹೇಗೆ ಏನು ಅನ್ನೋದು ಕಲಿಬೋದು. ಯಾಕಂದರೆ ನೀವೊಬ್ಬ ಟೆಕ್ನಿಷಿಯನ್ ಆಗಿದ್ರೆ ಅಲ್ಲಿ ವರ್ಕ್ ಮಾಡಿದ್ದೀರಾ, ನನ್ನ ಜೊತೆಯಲ್ಲಿ ಓಡಾಡ್ತೀರಾ, ಸೆನ್ಸಾರ್ ಆಫೀಸ್ಗೂ ಬರ್ತೀರಾ, ಸ್ಟುಡಿಯೋಗಳಿಗೂ ಬರ್ತೀರಾ, ಕಲಿತೀರಾ. ನೆಕ್ಸ್ಟ್ ಮಾರ್ಕೆಟಿಂಗ್ ಬಗ್ಗೆ ಕಲಿಬೋದು. ಇವೆಲ್ಲವನ್ನು ಟೋಟಲ್ ಸಿನಿಮಾ ಪ್ರಾರಂಭದಿಂದ ರಿಲೀಸ್ವರೆಗೂ ನೀವು ನಮ್ಮ ಒಡನಾಡಿಯಾಗಿ ಕೆಲಸ ನಿರ್ವಹಿಸಿದಾಗ ಎಲ್ಲವೂ ಕಲ್ತ್ಕೊಳ್ತೀರಾ. ನೆಕ್ಸ್ಟ್ ಈಸಿಯಾಗಿ ನೀವೇ ಒಂದು ಸಿನಿಮಾವನ್ನು ಮಾಡ್ಬೋದು, ನಿರ್ಮಾಪಕರನ್ನ ಕ್ಯಾಚ್ ಮಾಡಿ ಮಾಡ್ಬೋದು, ಅಥವಾ ನಿಮ್ಮ ಕೈಯಲ್ಲೇ ಆದರೆ ನೀವೇ ಬಂಡವಾಳವನ್ನು ಹಾಕಿ ಮಾಡ್ಬೋದು, ಇಲ್ಲ ನೀವು ಒಂದು ಕ್ರೌಡ್ ಫಂಡಿಂಗಲ್ಲಿ ಪರ್ಫೆಕ್ಟಾಗಿ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಒಂದು 10-20 ಜನರನ್ನ ನೀವು ಸಿನಿಮಾ ಮಾಡ್ಬೋದು.
ಒಬ್ಬರೇ ಹಾಕೋಕ್ಕೆ ಕಷ್ಟ ಆದಾಗ 10 ಜನ ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ ಅಂತ ಕರೀತಾರಲ್ವ, ಹಾಗೆ ಎಷ್ಟೋ ಅಕ್ಕಿ ಭತ್ತದ ಕಾಳು ಸೇರಿದ್ರೆ ಒಂದು ರಾಶಿ ಆಗುತ್ತೆ ಅಲ್ವಾ. ಹಾಗೆ ಹನಿ ಹನಿಗೂಡಿದ್ರೆ ಒಂದು ಕೆರೆ ಆಗುತ್ತೆ, ಸಮುದ್ರ ಆಗುತ್ತೆ. ಹಾಗೆ ಒಂದಷ್ಟು ಜನ ಒಗ್ಗೂಡಿ ತಮ್ಮ ಕೈಲಾದಷ್ಟು ಮಿನಿಮಮ್ 50,000, 1 ಲಕ್ಷ, 2 ಲಕ್ಷ. ಯಾಕಂದರೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತೆ. ಆನೆ ಸಮಸ್ಯೆ ಆನೆಗಾದರೆ ಇರುವೆ ಸಮಸ್ಯೆ ಇರುವೆಗಿರುತ್ತೆ. ಸಮಸ್ಯೆ ನಾನು ಕೆಲವ್ರು ಹೇಳ್ತಾರೆ, ಸರ್ ಎಷ್ಟು ಕೊಡ್ಬೇಕು ಸರ್, ನಿಮ್ಮ ಪ್ರಾಬ್ಲಮ್ ಏನೋ ನನಗೆ ಗೊತ್ತಿಲ್ಲ. ಕೆಲವು ಹೇಳ್ಕೊಳ್ಳೋ ಅಂತ ಇರ್ತವೆ, ಕೆಲವು ಹೇಳ್ಕೊಳ್ಳದೆ ಅಂತ ಇರುತ್ತೆ, ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಅವು ನಮ್ಗೆ ಅರ್ಥ ಆಗೋದಿಲ್ಲ. ಆದ್ದರಿಂದ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅನ್ನೋದು ನೀವೇ ಹೇಳಿ ಮಾಡಿ, ಅದೆಷ್ಟಾದರೂ ಸರಿ, ತೊಂದರೆ ಏನಿಲ್ಲ. ಆದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದು ಅಟ್ಲೀಸ್ಟ್ ಒಬ್ಬ ಕ್ಯಾಮ್ರಾಮೆನ್ಗೋ, ಮೇಕಪ್ ಅವ್ರಿಗೋ, ಸ್ಟಿಲ್ ಅವ್ರಿಗೋ, ಊಟ ತಿಂಡಿಗಳಿಗೋ, ಇಲ್ಲ ಹಾರ್ಡ್ ಡಿಸ್ಕ್ಗಳಿಗೋ, ಇಲ್ಲ ಎಡಿಟ್ರಿಗೋ, ಇಲ್ಲ ಡಬ್ಬಿಂಗ್ ಸ್ಟುಡಿಯೋಗೋ, ಇಲ್ಲ ಯಾವುದಾದ್ರೂ ಒಂದಷ್ಟು ಲೊಕೇಶನ್ಗಳಿಗೋ, ಯಾವುದಾದ್ರೂ ಒಂದು ಸೀನಿಯರ್ ಆರ್ಟಿಸ್ಟ್ಗಳಿಗೋ ಪೇಮೆಂಟ್ ಆಗೋ ರೀತಿಯಲ್ಲಿ ಇರಬೇಕು ಅಂತ ನಾನು ಹೇಳ್ತಾ, ಸೊ ಕಾವೇರಿ ತೀರದಲ್ಲಿ ಮುಂಗಾರಿದೆ ಸಿನಿಮಾದಲ್ಲಿ ಇನ್ನೂ ಬಹಳಷ್ಟು ಕ್ಯಾರೆಕ್ಟರ್ಗಳಿದೆ. ಪೊಲೀಸ್ ಕ್ಯಾರೆಕ್ಟರ್ಗಳಿದೆ, ವಿಲನ್ ಕ್ಯಾರೆಕ್ಟರ್ಗಳಿದೆ, ವಿಲನ್ ಗ್ಯಾಂಗ್ ಕ್ಯಾರೆಕ್ಟರ್ಗಳಿದೆ, ಅಪ್ಪ ಅಮ್ಮ ಕ್ಯಾರೆಕ್ಟರ್ಗಳಿದೆ. ಯಾಕಂದರೆ ಸಿನಿಮಾ ಎಲ್ಲ ಬಹಳಷ್ಟು ಹೊಸಬ್ರನ್ನೇ, 100ಕ್ಕೆ 98 ಜನ, 98% ಆರ್ಟಿಸ್ಟ್ಗಳನ್ನ ಹೊಸಬ್ರನ್ನೇ ಹಾಕ್ಕೊಂಡು ಹೊಸಬ್ರಿಗೆ ಅವಕಾಶ ಮಾಡಿಕೊಟ್ಟು ಮಾಡಬೇಕು ಅಂದ್ಕೊಂಡಿರೋ ಸಿನಿಮಾ ಇದು. ಅದರಿಂದ ಯಾರು ಬೇಕಾದರೂ ಇದಕ್ಕೆ ಜಾಯಿನ್ ಆಗ್ಬೋದು. ಕೊನೆಯಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ವಿಷಯ ತಿಳಿಸಿ, ನಮ್ಮ ಕೈಲಿ ಇಷ್ಟ ಆಗುತ್ತೆ ಅಂತ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ. ಇನ್ವೆಸ್ಟ್ಮೆಂಟ್ ಮಾಡಿ, ನಿಮ್ಮ ಅಮೌಂಟು ನಿಮ್ಗೆ ರಿಟರ್ನ್ ಇರುತ್ತೆ, ಜೊತೆಗೆ ಇದರಲ್ಲಿ ಒಳ್ಳೆ ಪಾತ್ರನೇ ಇರುತ್ತೆ. ಟೆಕ್ನಿಕಲ್ ಆಗಿ ನಾನು ಕಲಿಬೇಕು ಅಂದಾಗ ನಿಮಗೆ ಇದು ಒಂದೊಳ್ಳೆ ಇನ್ಸ್ಟಿಟ್ಯೂಟು ಆಗುತ್ತೆ ಅಂತ ಹೇಳ್ತಾ ನಿಮ್ಮ RK Gandhi. ನಮಸ್ಕಾರ.